ನಮಸ್ತೆ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ GTV Kannada news. ನಾನ್ ಲಕ್ಷ್ಮಿ ಬಿರಾದಾರ್. ಆಲ್ಮಟ್ಟಿ ಸಮಾರಂಭಕ್ಕೆ ಕುಮಾರಸ್ವಾಮಿಯನ್ನು ತಡೆದ ವರುಣ. ಹಲವು ವರ್ಷಗಳ ನಂತರ ಕೃಷ್ಣಾ ನದಿ ಮೈದುಂಬಿ ಹರಿಯುತ್ತಿದೆ. ಕೃಷ್ಣೆಗೆ ಅಡ್ಡಲಾಗಿ ಕಟ್ಟಿರುವ ಆಲ್ಮಟ್ಟಿ ಜಲಾಶಯ ಭರ್ತಿಯಾಗಿದೆ. ಈ ಹಿನ್ನೆಲೆಯಲ್ಲಿ ಇಂದು ಸಿಎಂ ಕುಮಾರಸ್ವಾಮಿ ಆಲ್ಮಟ್ಟಿ ಜಲಾಶಯಕ್ಕೆ ಆಗಮಿಸಿ ಗಂಗಾ ಪೂಜೆಯಲ್ಲಿ ಪಾಲ್ಗೊಂಡು ಬಾಗಿನ ಸಮರ್ಪಿಸಬೇಕಿತ್ತು. ಆದರೆ ಹವಾಮಾನ ವೈಪರೀತ್ಯದಿಂದ ಸಿಎಂ ತಮ್ಮ ಪ್ರವಾಸವನ್ನು ರದ್ದುಗೊಳಿಸಿದ್ದಾರೆ. ಹುಬ್ಬಳ್ಳಿಯಿಂದ ಆಲ್ಮಟ್ಟಿಗೆ ಹೆಲಿಕಾಪ್ಟರ್ ಮೂಲಕ ಕುಮಾರಸ್ವಾಮಿಯವರು ಆಗಮಿಸಬೇಕಿತ್ತು. ಆದರೆ ಹವಾಮಾನ ವೈಪರೀತ್ಯದಿಂದಾಗಿ ಹೆಲಿಕಾಪ್ಟರ್ ಟೇಕ್ ಆಫ್ಗೆ ಪೈಲಟ್ ಅನುಮತಿ ನೀಡದ ಕಾರಣ ಪ್ರವಾಸ ರದ್ದುಗೊಳಿಸಿದ್ದಾರೆ. ಬಾಗಿನ ಕಾರ್ಯಕ್ರಮ ರದ್ದಾದ ಬಗ್ಗೆ ಮಾಹಿತಿ ನೀಡಿದ ಆರೋಗ್ಯ ಸಚಿವ ಶಿವಾನಂದ್ ಪಾಟೀಲ್, ಬಾಗಿನ ಕಾರ್ಯಕ್ರಮ ಸೆಪ್ಟೆಂಬರ್ ತಿಂಗಳಲ್ಲಿ ನಡೆಯುವ ಸಾಧ್ಯತೆ ಇದೆ ಅಂತ ಹೇಳಿದರು.
ಬಾಗಿನ ಅರ್ಪಣೆ ಕಾರ್ಯಕ್ರಮವನ್ನ ಅನಿವಾರ್ಯವಾಗಿ ಹವಾಮಾನ ವೈಪರೀತ್ಯ
TV1 Kannada.
ಲೋಗೋ ಇದೆ ಈ ಕಡೆ ಅಶೋಕನ್ ಕೈ ಹಾಕ್ಬಿಡು.
ಇರೋದ್ರಿಂದ ಮುಂದಿನ ತಿಂಗಳು ಒಂದನೇ ವಾರದಲ್ಲಿ ಪುನಃ ಮಾಡ್ಬೇಕಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಹುಬ್ಬಳ್ಳಿಯಿಂದ ನಮ್ಗೆ ಸಂದೇಶ ಕೊಟ್ಟಿರೋದ್ರಿಂದ ಈ ಕಾರ್ಯಕ್ರಮವನ್ನು ನಾವು ಮುಂದೂಡಿದ್ದೀವಿ. ಮತ್ತು ಮಾನ್ಯ ಮುಖ್ಯಮಂತ್ರಿಗಳು 2.5 ಗಂಟೆ ಅಂದ್ರೆ ಹೆಚ್ಚು ಕಡಿಮೆ 1 ಗಂಟೆಗೆ ಹುಬ್ಬಳ್ಳಿ ಏರ್ಪೋರ್ಟ್ ನಲ್ಲಿ ಕುಂತವರು 3 ಗಂಟೆ 15 ನಿಮಿಷದವರೆಗೆ ಕಾಯ್ದಿದ್ದಾರೆ, ಇಲ್ಲಿ ಬರಲೇಬೇಕು, ಇವತ್ತು ಈ ಕಾರ್ಯಕ್ರಮ ನೆರವೇರಿಸಬೇಕಂತೇಳಿ.
ಸೋಮವಾರ ಕೊಡ್ರಿ.
ಆದ್ರೆ ಅಲ್ಲಿ ವಿಪರೀತ ಮಳೆ ಇರೋದ್ರಿಂದ ಅವರಿಗೆ ಟೇಕ್ ಆಫ್ ಆಗ್ಲಿಕ್ಕೆ ಆಗದೆ ಇರೋದ್ರಿಂದ ಈ ಕಾರ್ಯಕ್ರಮವನ್ನ ಅನಿವಾರ್ಯವಾಗಿ ಅವರು ಮುಂದೂಡ್ಲಿಕ್ಕೆ ವಿನಂತಿ ಮಾಡಿಕೊಂಡಿರೋದ್ರಿಂದ ಈ ಕಾರ್ಯಕ್ರಮವನ್ನ ಮುಂದಿನ ಸೆಪ್ಟೆಂಬರ್ ತಿಂಗಳಿನ ಮೊದಲನೇ ವಾರದಲ್ಲಿ ಈ ಸ್ಥಾನಿಕ ಚುನಾವಣೆ ಇರ್ಬೋದು, ಬೇರೆ ಎಲ್ಲ ಚುನಾವಣೆಗಳು ಮುಗಿದ ಮೇಲೆ ವಿಜೃಂಭಣೆವಾಗಿ ಪುನಃ ನೆರವೇರಿಸ್ತಕ್ಕಂತ ಒಂದು ಪ್ರಯತ್ನ ನಾವು ಮಾಡ್ತೀವಿ ಅಂತ ಹೇಳಿ ತಮ್ಮ ಮೂಲಕ ಜನರಿಗೆ ತಿಳಿಸ್ಲಿಕ್ಕೆ ನಾನು ಇಚ್ಛೆ ಪಡ್ತೇನೆ.
ಡೌನ್ ಮಾಡ್ರಿ ಸರ್ ಕಾಣಲ್ಲ.
ಸರಿ, ಸಂಗತಿಗಳು
ಜನರ ಆಸೆ ಮತ್ತು ಮುಖ್ಯಮಂತ್ರಿಗಳ ಆಸೆ ಕೂಡ ನಾನೇ ನೆರವೇರಿಸಬೇಕು ಅಂತ ಹೇಳಿ ಅವ್ರ ಮನಸ್ಸಿನಲ್ಲಿ ಇರೋದ್ರಿಂದ ನನಗೂ ಮಾಡುವ ಅಂತ ಹೇಳಿ ಅವ್ರು ಹೇಳಿದ್ರು. ಅದು ಸರಿ ಆಗಿರ್ಲಿಲ್ಲ ಸರ್. ಉತ್ತರ ಕರ್ನಾಟಕ ಜನರ ಆಸೆ ಇದೆ, ನೀವು ಬಂದು ನೀವೇ ಮಾಡ್ಬೇಕಂತ ಬೆಳಕೆ 100% ನಾನೇ ಬಂದ್ ಮಾಡ್ತೀನಿ.
ಈಗ ಆಲ್ರೆಡಿ ರೈತರು ಪ್ರತಿಭಟನೆ ಮಾಡ್ತಿದ್ರಲ್ಲ ಸರ್, ಈಗ ಡ್ಯಾಮ್ ಹತ್ರ
ಇಲ್ಲ
ಅಲ್ಲಿ ಬಂದು ನಿಂತ್ಕೊಂಡಿದ್ದಾರೆ.
ಸ್ಟಾರ್ಟ್ ಆಗಿದೆ ಇಲ್ಲ. ಈಗ ಮಾತಾಡ್ಸ ಬಂದಿದ್ದೀವಿ.
ಇಲ್ಲ ಇಲ್ಲ
ಸ್ವಾಮೀಜಿ ನೇತೃತ್ವದಲ್ಲಿ ಒಂದು ಆಗ್ತಾ ಇದೆ, ಕೋಲಾರದ ಸ್ವಾಮೀಜಿ ಮಾಡ್ತಾರೆ.
ಕಲ್ಲಿನಾಥ ಸ್ವಾಮಿಗಳು.
ಇಲ್ಲ ಬಿಡಿ, ಅವ್ರ ಹಂಗೆ ನಾನು ಹೇಳ್ಕೋತೀನಿ. ಸ್ವಾಮಿಗಳು ಪಾಪ ಅವ್ರು ನಮ್ಮ ಮಾತು ಕೇಳ್ತಾರೆ.
ಬಾಗಿನ ಕಾರ್ಯಕ್ರಮ ರದ್ದಾದ ಹಿಂದೆ ಯಾವುದೇ ಅಸಮತೋಲನ ಅಥವಾ ಭಿನ್ನಾಭಿಪ್ರಾಯ ಇಲ್ಲ. ಉತ್ತರ ಮತ್ತು ದಕ್ಷಿಣ ಎರಡೂ ಬೇರೆ ಅಲ್ಲ. ಮುಂದಿನ ತಿಂಗಳು ಖುದ್ದು ಸಿಎಂ ಕುಮಾರಸ್ವಾಮಿ ಅವರು ಆಗಮಿಸಿ ಬಾಗಿನ ಕಾರ್ಯಕ್ರಮ ನೆರವೇರಿಸುತ್ತಾರೆ ಅಂತ ಸಚಿವರು ವಿವರಣೆ ನೀಡಿದರು. ಇದಿಷ್ಟು ಈ ಹೊತ್ತಿನ ಸುದ್ದಿ. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ GTV news. G ಅಂದ್ರೆ ಇದು ಜೀನಿಯಸ್.
ಇದು GTV ಕನ್ನಡದ ಕೊಡುಗೆ.